ಪೆನ್ ಡ್ರೈವ್ ಹಂಚಿಕೆ ಹಿಂದೆ ಮಹಾನ್ ನಾಯಕನ ಕೈವಾಡ ಆರೋಪ. ಎಚ್ಚರಿಕೆಗೆ ನನ್ನ ನೆನಪಿಸಿಕೊಳ್ಳದಿದ್ರೆ ನಿದ್ದೆ ಊಟ ಸೇರಲ್ಲ, ಕುಮಾರಸ್ವಾಮಿಗೆ ನಾನೇ ಸ್ಫೂರ್ತಿ ಎಂದು ಡಿಕೆಶಿ ಕಿಡಿ. ನಾನು ಪ್ರಜ್ವಲ್ ಮನೆಯಲ್ಲಿ 15 ವರ್ಷ ಕೆಲಸ ಮಾಡಿದ್ದೆ. ನನಗೆ ಹೊಡೆದು ಬಡ್ದು ಆಸ್ತಿ ಮನೆ ಬರೆಸಿಕೊಂಡ್ರು. ನ್ಯಾಯಕ್ಕಾಗಿ ದೇವರಾಜಗೌಡ ಬಳಿ ಹೋದೆ ಎಂದ ಡ್ರೈವರ್. ಪ್ರಜ್ವಲ್ ಮಾಜಿ ಡ್ರೈವರ್ ಕಾರ್ತಿಕ್ ಹೇಳಿದ್ದು ಎಲ್ಲವೂ ಸತ್ಯ. ಪೆನ್ ಡ್ರೈವ್ ನಾನು ರಿಲೀಸ್ ಮಾಡಿದ್ದು ಎಂದಿದ್ದು ಸುಳ್ಳು. ಕಾರ್ತಿಕ್ ಆರೋಪಕ್ಕೆ ಬಿಜೆಪಿಯ ದೇವರಾಜಗೌಡ ಪ್ರತಿಕ್ರಿಯೆ. ಹಾವೇರಿಯಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಮತಬೇಟೆ. ಕಾಗಿನೆಲೆಯ ಕನಕ ಗುರುಪೀಠ ನಿರಂಜನಾನಂದಪುರಿಗಳ ಭೇಟಿ. ನಡ್ಡಾಗೆ ಬೊಮ್ಮಾಯಿ ಅಶೋಕ್ ಬೆಲ್ಲದ ಸಾಥ್. ಮೈಸೂರಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅಂತ್ಯಕ್ರಿಯೆ. ಗಾಳಿಯಲ್ಲಿ ಗುಂಡು ಹಾರಿಸಿ ಪೊಲೀಸರಿಂದ ಗೌರವ ಸಲ್ಲಿಕೆ. ಅಂತ್ಯಕ್ರಿಯೆಯಲ್ಲಿ ಗಣ್ಯರು, ಸಾವಿರಾರು ಜನರು ಭಾಗಿ.